ದೇವಸ್ಥಾನ ಸುಮಾರು ಎಂಟುನೂರು ಕನ್ನಡ ಶ್ರೀ ಧೂಮಾವತಿ ದೇವಸ್ಥಾನಕ್ಕೆ ಸುಮಾರು ಎಂಟುನೂರು ವರ್ಷಕ್ಕೂ ಮೇಲ್ಪಟ್ಟ ಇತಿಹಾಸವಿದ್ದು, ಇಲ್ಲಿ ವರ್ಷಂಪ್ರತಿ ಮಾಯಿ ಹುಣ್ಣಿಮೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತಾ ಬ- ಬರುತ್ತಿದೆ.
ಕನ್ನಡ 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 ಬಲ್ಲ.
ಈ ಜಾತ್ರಾ ಮಹೋತ್ಸವವನ್ನು ಸುಲಲಿತವಾಗಿ ನಡೆಸಲು ತಮಗೆ ಸಹಕಾರವಾಗಲೆಂದು ಪಡ್ರೆಯ ಬನ್ರಿಯಾಲ್ ಅವರು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಸಹಕಾರವನ್ನು ಪಡೆದು ಖರ್ಚು ವೆಚ್ಚಗಳನ್ನು ಭರಿಸುವ ಸಂಬಂಧ ಒಂದು ಸಮ ಸಮಿತಿಯನ್ನು ರಚನೆ ಮಾಡಿದ್ದು, ಈ ಸಮಿತಿಗೆ ಯಾವುದೇ ರೀತಿಯ ನೋಂದಣಿಯಾಗಲಿ ನಿರ್ದಿಷ್ಟವಾದ ಬೈಲೋ ಆಗಲಿ ಇಲ್ಲದೆ ಕಾಲಕಾಲಕ್ಕೆ ಅನುಕೂಲಕ್ಕೆ ತಕ್ಕಂತೆ ಸಮಿತಿಯನ್ನು ರಚಿಸಿಕೊಂಡು ಪ್ರತಿ ವರ್ಷ ಗ್ರಾಮಸ್ಥರ ಸಭೆಯನ್ನು ನಡೆಸಿ ಅದರಲ್ಲಿ ಜಾತ್ರಾ ಮಹೋತ್ಸವದ ಚರ್ಚೆ ಮತ್ತು ಸಮಿತಿಯ ಬದಲಾವಣೆ ಮಾಡುವ ಅವಶ್ಯಕತೆ ಇದ್ದಲ್ಲಿ ಬನ್ರಿಯಾಲ್ ಅವರ ನೇತೃತ್ವದಲ್ಲಿ ಸಭೆಯ ತೀರ್ಮಾನ ತೆಗೆದುಕೊಳ್ಳುತ್ತಿದ್ದರು. ಇಲ್ಲಿಯ ಸಮಿತಿಗೆ ಯಾವುದೇ ನೋಂದಾಯಿತ ಪ್ರಕ್ರಿಯೆ ಇಲ್ಲದೆ ಮೌಖಿಕ ಚರ್ಚೆಯೇ ಬಹಳಷ್ಟು ಕೆಲಸಗಳನ್ನು ಮಾಡಿಕೊಂಡು ಬಂದಿರುತ್ತದೆ. ಸುಮಾರು ಹನ್ನೆರಡು ವರ್ಷಗಳಿಂದ ಗ್ರಾಮಸ್ಥರ ಸಭೆ ನಡೆಸದೇ ಇದ್ದದರಿಂದ ಗಡಿಪ್ರಧಾನರಾದ ಶ್ರೀ ಬಾಬು ಬನ್ರಿಯಾಲ್ ರವರು ಈ ವರ್ಷ ಗ್ರಾಮಸ್ಥರ ಸಭೆ ಕರೆದು ದೇವಸ್ಥಾನದ ಸುಗಮ ಆಡಳಿತಕ್ಕೆ ಸಮಿತಿಯನ್ನು ರಚ- ರಚಿಸಲಾಯಿತು. ಈ ಸಮಿತಿ ರಚಿಸುವ ಮುನ್ನ ಗ್ರಾಮದ ಸಭೆ ಕರೆಯದಂತೆ ಕೆಲವೊಂದು ವ್ಯಕ್ತಿಗಳು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ನ್ಯಾಯಾಲಯವು ಸಭೆ ನಡೆಸಲು ಅನುಮತಿ ಕೊಟ್ಟಿದ್ದರಿಂದ ಸಭೆ ನಡೆದಿರುತ್ತದೆ. ಇತ್ತೀಚೆಗೆ ಗ್ರಾಮದ ಪದ್ಮನಾಭ ಶೆಟ್ಟಿ ಸನ್ ಆಫ್ ನರ್ಸು ಶೆಟ್ಟಿ ಪಡ್ರೆ, ಮಾಜಿ ಯೂನಿಯನ್ ಬ್ಯಾಂಕ್ ಉದ್ಯೋಗಿ, ಇವರು ನ್ಯಾಯಾಲಯದಲ್ಲಿ ಸುಮಾರು ಹದಿಮೂರು ಜನರ ಮೇಲೆ ಖಾಸಗಿ ಎಂದು ದೂರು ನೀಡಿದ್ದು, ಅದರ ಆಧಾರದ ಮೇಲೆ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿರುತ್ತದೆ. ಈ ದೂರಿನಲ್ಲಿ ಜಾತ್ರೆಯ ಸಮಯ ಭಕ್ತಾದಿಗಳಿಂದ ಸಂಗ್ರಹವಾದ ಸುಮಾರು ಆರು ಲಕ್ಷ ರೂಪಾಯಿ ಹಣ ಮತ್ತು ಸುಮಾರು ಹದಿನಾಲ್ಕರಿಂದ ಹದಿನೈದು ಪವನ್ ಚಿನ್ನ, ಬೆಳ್ಳಿ, ಹಿತ್ತಾಳೆ ಸಹಿತ ಆಡಳಿತ ಸಮಿತಿಗೆ ಹಸ್ತಾಂತರಿಸದೆ ಕೊಂಡು ಹೋಗಿರುತ್ತಾರೆ ಎಂಬುದಾಗಿ ಕಳ್ಳತನ ವಂಚನ ಪ್ರಕರಣ ದಾಖಲಾಗಿಸ ದಾಖಲಿಸುತ್ತಿರುತ್ತಾರೆ. ಆದರೆ ದೇವಸ್ಥಾನದ ಸಮಿತಿಯ ಸಭೆಯಲ್ಲಿ ಪಾರದರ್ಶಕವಾಗಿ ಗಡಿ ಪ್ರಧಾನರು ಮತ್ತು ಸದಸ್ಯರ ಮುಂದೆ ಲೆಕ್ಕಪತ್ರ ಲೆಕ್ಕಪತ್ರವನ್ನು ನೀಡಲಾಗಿರುತ್ತದೆ. ದೇವಸ್ಥಾನಕ್ಕೆ ಹೊಸದಾಗಿ ಧೂಮಾವತಿ ಮತ್ತು ಬಂಟ ದೈವಗಳಿಗೆ ಪಾತ್ರೆಯನ್ನು ನೇಮಿಸಿದ್ದು, ಸಂಪ್ರದಾಯಂತೆ ಸಂಪ್ರದಾಯದಂತೆ ಅವರಿಗೆ ಗಡಿ ಪ್ರಧಾನರು ಮತ್ತು ಗ್ರಾಮಸ್ಥರ ನಿರ್ಣಯದಂತೆ ಚಿನ್ನದ ಬಳೆಗಳನ್ನು ಹಾಕಲಿರುತ್ತದೆ. ಸಮಿತಿಯ ಬಗ್ಗೆ ನ್ಯಾಯಾಲಯ ಮತ್ತು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ಬಾಕಿ ಇರುವುದರಿಂದ ನಾವು ತನಿಖೆಗೆ ಸಂಪೂರ್ಣ ಸಹಕಾರ ನೀಡುವುದರೊಂದಿಗೆ ನ್ಯಾಯಾಲಯದ ಆದೇಶಕ್ಕೆ ಬದ್ಧರಾಗಿರುತ್ತೇವೆ. ತನಿಖೆಯಿಂದ ಯಾವುದೇ ರೀತಿಯ ಅಪರಾಧ ಸಾಬೀತಾಗದೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡುವ ಮೂಲಕ ಗ್ರಾಮಸ್ಥರ ತೇಜೋವಧೆ ಮಾಡುವುದರಿಂದ ಈ ಸ್ಪಷ್ಟೀಕರಣವನ್ನು ನೀಡುತ್ತಿದ್ದೇನೆ.
ರೂಪೇಶ್, ಕನ್ನಡ ಬರಲಿ.
ಕನ್ನಡ ಭಾಷೆ. ಓಕೆ. ಆಡಳಿತ ಸಮಿತಿಯ ಮೇಲೆ ನಮ್ಮ ಪಡ್ರೆಯವರಾದಂತಹ ಪದ್ಮನಾಭ ಶೆಟ್ಟಿ ಸನ್ ಆಫ್ ನರ್ಸು ಶೆಟ್ಟಿ ಇವರೊಂದು ಆರೋಪ ಮಾಡಿರುತ್ತಾರೆ, ವಂಚನೆ ಹಾಗೂ ಕಳ್ಳತನದ ಆರೋಪ. ಇವರು ಪಡ್ರೆ ಊರಿನವರಾಗಿರುತ್ತಾರೆ ಹಾಗೂ ಪಡ್ರೆಯಲ್ಲಿ ನಾವು ಪಡ್ರೆಯಲ್ಲಿ ನಾವು ಗ್ರಾಮ ಸಭೆ ಕರೆದಾಗ ಇವರನ್ನು ಸಹ ಆಹ್ವಾನಿಸಿರುತ್ತೇವೆ. ಪದ್ಮನಾಭ ಶೆಟ್ಟಿ ಸನ್ ಆಫ್ ನರ್ಸು ಶೆಟ್ಟಿ ಊರು ಊರನ್ನೇ ಕರೆದಿರುವಾಗ ಸಭೆಗೆ ಪದ್ಮನಾಭ ಶೆಟ್ಟಿ ಹಾಗೂ ನರಸಿಂಹ ಶೆಟ್ಟಿ ಇವರಿಗೂ ಆಹ್ವಾನವಿರುತ್ತದೆ. ಇವರು ಸಭೆಗೆ ಹಾಜರಿರುವುದಿಲ್ಲ. ಪದ್ಮನಾಭ ಶೆಟ್ಟಿ ಸಭೆಗೆ ಬ- ಬರದಿರುವುದರಿಂದ ನಾವು ಸಭೆಯನ್ನು ಮುಂದೂಡಲಾಗುವುದಿಲ್ಲ. ಸಭೆಯನ್ನು ಮಾಡಬೇಕಾಗುತ್ತದೆ. ಗ್ರಾಮ ಸಭೆ ಮಾಡಿ ಗ್ರಾಮದಲ್ಲಿ ಸಮಿತಿಯನ್ನು ನಿರ್ಣಯ ಮಾಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ಹಿರಿಯರೊಂದಿಗೆ, ಗ್ರಾಮದ ವಿವಿಧ ಎಲ್ಲ ಭಾಗದ ಜನರೊಂದಿಗೆ ಸಮಿತಿಯನ್ನು ರಚಿಸಿ, ಗ್ರಾಮ ಸಭೆ ನಡೆಸಿ ಹೊಸ ಸಮಿತಿಯನ್ನು ರಚಿಸಿ ರಚಿಸಿರುತ್ತಾರೆ. ಅಧಿಕಾರಿಗಳನ್ನು ಅಭಿನಂದಿಸಿ ಅವರಿಗೆ ಮುಂದೆ ದೈವಸ್ಥಾನದ ಕೆಲಸಗಳನ್ನು ಹೇಗೆ ನಡೆಸಿಕೊಂಡು ಹೋಗಬೇಕೆಂದು ನಮ್ಮ ಬಾಬು ಬಂಡ್ರಿಯಾಲ್ ಅವರು ಅವರಿಗೆ ಆದೇಶಿಸುತ್ತಿರುತ್ತಾರೆ. ಹಾಗೆ ಹೊಸ ಸಮಿತಿ ಹೊಸ ಸಮಿತಿ ರಚನೆಯಾದ ನಂತರ ಸರಿಸುಮಾರು ಮೂರು ತಿಂಗಳಲ್ಲಿ ಮೂರು ಮೀಟಿಂಗ್ ನಡೆದಿರುತ್ತದೆ. ದೈವಸ್ಥಾನದ ಮುಂದೆ ಹೇಗೆ ಏಳಿಗೆಯನ್ನು ಏಳಿಗೆಯನ್ನು ಮಾಡಬೇಕು, ಹಾಗೆ ಭಕ್ತಾದಿಗಳಿಗೆ ಇನ್ನ ಇನ್ನಷ್ಟು ಸುಲಭವಾಗಿ ಅಲ್ಲಿ ವ್ಯವಸ್ಥೆಯನ್ನು ಹೇಗೆ ಕಲ್ಪಿಸಬೇಕೆಂದುಕೊಂಡು ಸಮಿತಿಯವರು ಆದಷ್ಟು ಆ, ಆ ದೈವಸ್ಥಾನದ ಏಳಿಗೆಗಾಗಿ ದುಡಿದಿರುತ್ತಾರೆ. ಸಂಕ್ರಾಂತಿಯಂದು ಊಟದ ವ್ಯವಸ್ಥೆಯನ್ನು ಕೂಡ ಸಮಿತಿಯವರು ನಡೆಸಿರುತ್ತಾರೆ. ಇದು ಈ ಸಮಿತಿ ಬಂದ ಮೇಲೆ ನಡೆ- ನಡೆದಿರುವಂತಹ ಒಂದು ಮುಖ್ಯವಾದ ಒಂದು ವಿಷಯ. ಈ ಪದ್ಮನಾಭ ಶೆಟ್ಟಿ ಇವರು ನಮ್ಮ ಹತ್ರನೇ ಲೆಕ್ಕ ಕೇಳ್ಬೋದಿತ್ತು. ಆದರೆ ಇವರು ನಮ್ಮ ಹತ್ರ ಲೆಕ್ಕ ಕೇಳದೆ ಕೋರ್ಟಿನಲ್ಲಿ ಹೋಗಿ ನಮ್ಮ ಮೇಲೆ, ಸಮಿತಿಯ ಮೇಲೆ ಒಂದು ಪ್ರಕರಣ, ಕಳ್ಳತನದ ಪ್ರಕರಣವನ್ನು ಹಾಕಿದ್ದಾರೆ. ಅವರು ಕೋರ್ಟಿನಲ್ಲಿ ಕೇಳಿರುವ ಕಾರಣದಿಂದ ನಾವು ಅವರಿಗೆ ಕೋರ್ಟ್ನಲ್ಲಿ ಉತ್ತರವನ್ನು ನೀಡುತ್ತೇವೆ. ಸಮಿತಿಯ ಎಲ್ಲ ಒಪ್ಪಿಗೆಯ ಮೇಲೆ ಅವರು ನಮ್ಮ ಮೇಲೆ ಏನು ಕೇಸ್ ಹಾಕಿದ್ದಾರೆ, ಆ ಕೇಸಿಗೆ ನಾವು ಕೋರ್ಟ್ನಲ್ಲಿ ಉತ್ತರ ನೀಡುತ್ತೇವೆ. ಹಾಗೂ ಆ ಕೋರ್ಟಿ ಕೋರ್ಟಿನಲ್ಲಿ ಅವರಿಗೆ ಅವರು ಕೇಳಿದರು ಕೇಳಿರುವಂತಹ ಎಲ್ಲ ಲೆಕ್ಕಕ್ಕೆ ಅಲ್ಲಿ ಲೆಕ್ಕವನ್ನು ಮಂಡಿಸ್ತೇವೆ. ಮತ್ತೆ ನಾವು ಕೋರ್ಟ್ ಕೇಸ್ ಇರುವುದರಿಂದ ನಾವು ಕೋರ್ಟಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುತ್ತಿರ್ತೇವೆ. ಯಾವುದೇ ರೀತಿಯ ಈ ಕೇಸ್ನಲ್ಲಿ ಆ, ತನಿಖೆ ನಡೆಸಲಿಕ್ಕೆ ನಾವು ಸಹಕಾರವನ್ನು ನೀಡುತ್ತೇವೆ. ಹಾಗೂ ಪದ್ಮನಾಭ ಶೆಟ್ಟಿ ಅಥವಾ ಯಾ- ಯಾವುದೇ ಊರಿನ ಯಾವುದೇ ವ್ಯಕ್ತಿ, ಊರಿನವರಾಗ್ಲಿ ಪರ ಊರಿನವರಾಗ್ಲಿ, ಇನ್ನು ಮುಂದೆಗೆ ದೈವಸ್ಥಾನದ ವಿಷಯದಲ್ಲಿ ಇಷ್ಟುವರೆಗೆ ಏನು ನಡೆದಿದೆ, ಈ ಮೂರು ಹೊಸ ಸಮಿತಿ ಬಂದ ಮೇಲೆ ಮೂರು ತಿಂಗಳಲ್ಲಿ ಏನು ನಡೆದಿದೆ, ಇದರ ಲೆಕ್ಕಾಚಾರದ ವಿಷಯವಾಗಿ ಊರಿನವರು ಪರ ಊರಿನವರು ಯಾರು ಬಂದು ಲೆಕ್ಕ ಕೇಳಿದ್ರು ನಾವು ಪಾರದರ್ಶಕವಾಗಿ ಲೆಕ್ಕವನ್ನು ನೀ- ನೀಡಲು ಮುಂದಾಗಿರುತ್ತೇವೆ. ಹಾಗೂ ನಾವು ಯಾವುದೇ ವಂಚನೆ ಹಾಗೂ ಕಳ್ಳತನದ ನಾವು ಮಾಡಿರುವುದಿಲ್ಲ. ನಾವು ಅದಕ್ಕೆ ಬದ್ಧರಿದ್ದೇವೆ. ನಮ್ಮ ನಿರ್ಧಾರ ಬದ್ಧರಿದ್ದೇವೆ. ನಾವು ದೈವದ ಏಳಿಗೆಗಾಗಿ ಹಾಗೂ ಭಕ್ತರ ಏಳಿಗೆಗಾಗಿ ನಾವು ನಮ್ಮ ಸಮಿತಿಯನ್ನು ರಚಿಸಿರುವುದು. ಸಮಿತಿ ಇನ್ನಷ್ಟು ಏಳಿಗೆಗಾಗಿ ದುಡಿಯುತ್ತೇವೆ ಎಂದು ಹೇಳುತ್ತಾ, ಇವರು ಮಾಡಿರುವ ಅಪಪ್ರಚಾರ ಸಮಿತಿಯ ಮೇಲೆ ಎಂದು ಎಂದುಕೊಂಡಿರಬಹುದು. ಆದರೆ ಅವರು ಮಾಡಿರುವ ಅಪಪ್ರಚಾರ ಪಡ್ರೆಯ ಜುಮಾದಿಯ ಮೇಲೆ ಎಂದು ಅವರು ಮರೆತಿರುತ್ತಾರೆ. ಪಡ್ರೆಯ ಜುಮಾದಿ ಅವರಿಗೆ ಬುದ್ಧಿ ಕೊಟ್ಟು ಇನ್ನು ಮುಂದೆ ಇಂಥ ನೀಚ ಕೆಲಸಕ್ಕೆ ಅವರು ಇಳಿಯದ ಹಾಗೆ ಸ್ಪಷ್ಟೀಕರಣವನ್ನು ಈ ಮೂಲಕ ನಾವು ನೀಡುತ್ತಿದ್ದೇವೆ. ಈ ಸಮಿತಿಯಲ್ಲಿ ಇದ್ದವರು ಸಮಿತಿ ಸ- ಸರಿಸುಮಾರು ಹದಿಮೂರು ವರ್ಷದಿಂದ ಯಾವುದೇ ಒಂದು ಮಾಸಿಕ ಇದು ಮೀಟಿಂಗ್ ಅನ್ನು ಅವರು ಕರೀಲಿಲ್ಲ. ಊರಿನವರ ಗ್ರಾಮ ಸಭೆಗೆ ಅವರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೆವು, ಅವರು ಬರಲಿಲ್ಲ. ಅವರು ಬರಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಸಮಿತಿಯನ್ನು ಮುಂದೂಡು ಮೀಟಿಂಗ್ ಅನ್ನು ಮುಂದೂಡುವುದು ಅಲ್ಲ, ಸಮಿತಿಯನ್ನು ಮಾಡದೇ ಇರುವುದು ಅದು ಯಾವುದೇ ಅರ್ಥ ಇಲ್ಲ ಅದರಲ್ಲಿ. ಹಾಗಾಗಿ ಪದ್ಮನಾಭ ಶೆಟ್ಟಿ ಅವರನ್ನು ನಾವು ಆಹ್ವಾನ ಮಾಡಿದ್ದೆವು, ಅವರು ಬರಲಿಲ್ಲ. ಬರದ ಕಾರಣ ಗ್ರಾಮದಲ್ಲಿ ಸಭೆ ಆಗಿದೆ. ಗ್ರಾಮಸ್ಥರು ಆ ಒಂದು ಕ- ಸಮಿತಿಯನ್ನು ಆಯ್ಕೆ ಮಾಡಿದ್ದಾರೆ. ಆ ಸಮಿತಿಯವರು ಚಾರ್ಜ್ ತಗೊಂಡಿದ್ದಾರೆ.
ನಮ್ಮ ಊರಿನವರವರು ನಮಗೆ ನಮ್ಮ ಹತ್ರ ಲೆಕ್ಕ ಕೇಳ್ಬೋದಿತ್ತು, ನಾವು ಅವರಿಗೆ ಲೆಕ್ಕ ಕೊಡ್ತಿದ್ವಿ. ಆದ್ರೆ ಅವರು ನ್ಯಾಯಾಲಯದ ಮೂಲಕ ನಮಗೆ ನಮ್ಮ ಮೇಲೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಹಾಗಾಗಿ ನಾವು ಅವರಿಗೆ ನ್ಯಾಯಾಲಯದಲ್ಲೇ ಉತ್ತರವನ್ನು ನೀಡುತ್ತೇವೆ. ನಮ್ಮ ಗ್ರಾಮದಲ್ಲಿ ದೈವ ದೈವದ ಈ ದೇವಸ್ಥಾನದ ಸಮಿತಿಯಲ್ಲಿ ಊರವರು, ಪರ ಊರವರು ಎಲ್ಲ ನಮ್ಮ ನಮ್ಮೊಟ್ಟಿಗೆ ಒಗ್ಗಟ್ಟಾಗಿದ್ದಾರೆ, ನಮಗೆ ಬೆಂಬಲವನ್ನು ನೀಡಿದ್ದಾರೆ. ನಮ್ಮ ಲೆಕ್ಕದಲ್ಲಿ ಅವರೊಟ್ಟಿಗೆ ಯಾರೂ ಇಲ್ಲ. ಅವರು ನಮ್ಮ ಸಮಿತಿ ಹೊಸ ಸಮಿತಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾನು ಹೇಳಿದ ಹಾಗೆ ಸಂಕ್ರಾಂತಿಯಂದು ಊಟ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಈ ಮೂರು ತಿಂಗಳಲ್ಲಿ ಆದಂತ ತುಂಬಾ ಅಭಿವೃದ್ಧಿ ಕೆಲಸ ಅವರಿಗೆ ಹೊಟ್ಟೆಯುರಿ ಆಗಿರ್ಬೋದು. ಅವರು ಸಮಿತಿಯ ಒಂದು ಕಪ್ಪು ಚುಕ್ಕೆ ತರಲಿಕ್ಕೆ ಅವರು ಪ್ರಯತ್ನಿಸಬಹುದು, ಆದ್ರೆ ಅದು ಯಾವ ಎಷ್ಟಕ್ಕೂ ಪೂರಕ ಅಲ್ಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಕೇಸ್ ಮಾಡಿದ್ದಾರೆ ಕೋರ್ಟಿಗೆ ಹೋಗಿ ಎನ್ ಸಿ ಆರ್ ಮಾಡ್ಕೊಂಡು ಬಂದು ಎನ್ ಸಿ ಆರ್ ಮಾಡ್ಕೊಂಡು ಬಂದು ಪರ್ಸನಲ್ ಆಗಿ ಫೈಲ್ ಮಾಡ್ಕೊಂಡು ಬಂದಿದ್ದಾರೆ. ಬೇರೆ ಏನು ಇದರಲ್ಲಿ ಹುರುಳಿಲ್ಲ ನೋಡಿ. ನಾವು ಅವ್ರು ಏನ್ ನಮ್ಮ ಮೇಲೆ ಹಾಕಿದ್ದಾರೆ ಅದು ಯಾವುದು ಸರಿಯಲ್ಲ. ನಾವು ಅದಕ್ಕೆ ಸ್ಪಷ್ಟೀಕರಣ ನೀಡ್ತೇವೆ ಒಂದೊಂದು ದಿವಸ. ಈಗ ಅವ್ರು ಮಾಡಿರೋದು ಆರೋಪ ಮಾತ್ರ, ಸಾಬೀತಾಗ್ಲಿಲ್ಲ. ಹಾಗೆ ನಾವು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದಕ್ಕೆ ಉತ್ತರವನ್ನು ನೀಡ್ತೇವೆ ಮುಂದೊಂದು ದಿವಸ.
ನೀವು ಇದರ ಬಗ್ಗೆ
ಇದು ನಿನ್ನೆ ಸಿಕ್ಕಿದ್ದು. ನಾವು ಫಸ್ಟ್ ನಿಮಗೆ ಈಗ ನಮ್ಮ ಊರಿನವರಿಗೆ ನಾವು ನಮ್ಮ ಊರಿನವರಿಗೆ ಈ ಊರ ಊರಿನವರಿಗೆಲ್ಲ ಗೊತ್ತಿದೆ ನಾವು ನಮ್ಮಿಂದ ಏನು ತಪ್ಪಾಗ್ಲಿಲ್ಲ ಅಂತ. ಆದ್ರೆ ಹೊರಗಿನವರಿಗೆ ಇನ್ನೂ ಒಂದು ಏನೋ ಸಂಶಯ ಇರ್ಬೋದು, ಸಮಿತಿಯಲ್ಲಿ ಹೀಗೆ ಆಗಿದೆಯಾ ಅಂತ. ಅದಕ್ಕೋಸ್ಕರ ನಾವು ಸ್ಪಷ್ಟೀಕರಣಕ್ಕೆ ಈ ಸಭೆಯನ್ನು ಕರೆದಿರೋದು. ನಾವು ಮುಂದಿನ ದಿವಸ ಅವರು ಏನ್ ಮಾಡಿದ್ದಾರೆ, ಅವರು ಕಪ್ಪು ಚುಕ್ಕೆ ತಂದದ್ದು ನಮ್ಮ ಸಮಿತಿಗೆ ಮಾತ್ರವಲ್ಲ, ದೇವಸ್ಥಾನಕ್ಕೆ, ಪಟ್ಟ ಜುಮಾದಿಗೆ ಹೆಸರಿಗೆ ಅವರು ಕಪ್ಪು ಚುಕ್ಕೆ ತಂದದ್ದು. ಅದನ್ನು ಖಂಡಿತವಾಗಿ ಇಲ್ಲಿ ಗಡಿಗಾರರಿದ್ದಾರೆ, ದೈವದ ಕೆಲಸ ಮಾಡೋರು, ಅವರು ಇಷ್ಟುವರೆಗೆ ದೈವ ನಂಬಿಕೊಂಡು ಬಂದವರು, ನಾವೆಲ್ಲ ಪಟ್ರೆ ಜುಮಾದಿಯನ್ನು ನಂಬಿಕೊಂಡು ಬಂದವರು. ಖಂಡಿತವಾಗಿ ಜುಮಾದಿಯಲ್ಲಿ ನಾವು ಕೇಳಿಕೊಳ್ತೇವೆ. ಇದ್ರೆ ನಮ್ಮ ಹೆಸರು ಹಾಳು ಮಾಡಿದ್ದಾರೆ, ಸಮಿತಿಯ ಹೆಸರು, ಜುಮಾದಿಯ ಹೆಸರು ಹಾಳಾಗಿದೆ, ಜುಮಾದಿ ಅದಕ್ಕೆ ಒಂದು ನಿರ್ಣಯ ತಗೊಳ್ತಾರೆ.
ಅಲ್ಲಲ್ಲ, ಅದು
ಕೋರ್ಟ್ ಆರ್ಡರ್ ಎಂಕಲೆಗ್ ಸಮಿತಿ ಮಲ್ಪೋಲಿಂದ, ಗ್ರಾಮ ಸಭೆ ಮಲ್ಪೋಲಿಂದ ಎಂಕಲೆಗ್ ಒಂದು ಬರ್ತದೆ. ಐದು ಬೊಕ್ಕ ಎಂಕಲ್ ಮಲ್ತೀನಿ
ಅಲ್ಲ,
ಗ್ರಾಮ ಸಭೆ ಮನ್ಪರೆಗೆ ಅವಕಾಶ ತಿಕ್ಕದಿತ್ತಂದ್ರೆ ಬಟ್ ಸಮಿತಿ ಹೊಸ ಸಮಿತಿ ರಚನೆ ಮನ್ಪರ ಬಲ್ಲಿ.
ತಿಕ್ಕದಿತ್ತು. ಮಲ್ಪರ ಮಲ್ಪರ ಬರ್ಲಿಂದ ಸ್ಟೇ ಪಾಡಿಯರು. ಗ್ರಾಮ ಸಭೆ ಮಲ್ಪೋಲಿ ಬಂದು ಕೋರ್ಟ್ ಆರ್ಡರ್ ಬರ್ತದೆ. ಗ್ರಾಮ ಸಭೆ ಹೊಸ ಕಮಿಟಿ ಮಲ್ತ ಕಮಿಟಿ ಮಲ್ತಿ ಬೊಕ್ಕ ಕಮಿಟಿ ಬರ್ರ ಬರ್ಲಿಂದ ಕೂಡ ಕೇಸ್ ಮಲ್ದೇರು, ಅವು ಫೈಟ್ ಮಲ್ತೊಂದುಲ್ಲೆ.
ಅದು ಹಿಂದೂ ಧಾರ್ಮಿಕ
ಅವರ ಸಹಕಾರದಿಂದ ಬಾಬು ಬಂಡ್ರೇಲ್ ಹಾಗೆ ಬೇರೆಯವರು ಸೇರಿಕೊಂಡು ನಡೆಸಿಕೊಂಡು ಬಂದಿರ್ತಾರೆ ಇಷ್ಟು ಹೊತ್ತು. ಮತ್ತೆ ಎಲ್ಲರೂ ಅಲ್ಲಿ ಪರದಾಡುವಂತ ಸ್ಥಿತಿಯಲ್ಲಿತ್ತು. ಹಾಗಾಗಿ ಗ್ರಾಮ ಸಭೆ ಅವಶ್ಯಕತೆ ಇತ್ತು, ಹೊಸ ಸಮಿತಿ ಅವಶ್ಯಕತೆ ಇತ್ತು, ಅದನ್ನು ಮಾಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ದೇವಸ್ಥಾನದ ಕೆಲಸಗಳು. ಒಂದು ಬಾರಿ ಕೌಂಟ್ ಆಗುದು ಅದು ಜಾತ್ರೆ ಟೈಮಲ್ಲಿ, ಜಾತ್ರೆ ಟೈಮಲ್ಲಿ.
ಜಾತ್ರೆಯ ಜಾತ್ರೆಯ ಮೂರು ದಿವಸ
ಈಗ ಅವರು ಕಳ್ಳತನದ.
ದೈವದ ಚೌತಿ ಹಬ್ಬ, ಚಾವಡಿದ ಕೋಲ ಅದಕ್ಕೆ ಬಂದಾಗ ಪ್ರತ್ಯೇಕ ಪ್ರತ್ಯೇಕವಾಗಿ
ಅದು ಅದು.
ಜಾತ್ರೆ, ಬೀದಿ ಕೋಲ, ಚಾವಡಿ ನೇಮ, ಇದರಲ್ಲಿ ಪ್ರತ್ಯೇಕವಾಗಿ ಬಂಗಾರ ಹಣಕಾಸನ್ನು ಪ್ರತ್ಯೇಕವಾಗಿ ಲೆಕ್ಕಾಚಾರ ಕೌಂಟ್ರಲ್ಲಿ ಇಟ್ಟು ನಾವು ಆಫೀಸ್ ವ್ಯವಸ್ಥೆಯನ್ನು ಮಾಡಿ ಮೀಟಿಂಗ್ ಆಗಿ ಸಭೆಗೆ ನಾವು ತಿಳಿಸ್ತಿದ್ದೇವೆ. ಏನು ಮಾಡಿದ್ರೆ ಬ್ಯಾಂಕ್ ಲಾಕರಲ್ಲಿ ಗೋಲ್ಡ್ ಇದೆ, ದೈವಕ್ಕೆ ಹಾಕಿದ ಬಂಗಾರ ಭಂಡಾರ ಮನೆಯಲ್ಲಿದೆ.
ಪ್ರತಿ ಲೆಕ್ಕವನ್ನು ವರ್ಷಕ್ಕೆ ಒಂದು ಎರಡು ಮೂರು ಮೀಟಿಂಗ್ ಮಾಡಿ ಮಾಡ್ತಿದ್ದೇವೆ. ಈ ಐದಾರು ವರ್ಷದಲ್ಲಿ ವರ್ಷಕ್ಕೆ ಒಂದೇ ಮೀಟಿಂಗ್ ಆಗುವುದು ಕಷ್ಟದಲ್ಲಿತ್ತು. ಅದಕ್ಕೆ ಗ್ರಾಮಸ್ಥರು ಸೇರಿ ಮಹಾಸಭೆಯಲ್ಲಿ ಕೋರ್ಟ್ ಪ್ರಕಾರ ನಾವು ಹೊಸ ಕಮಿಟಿ ಮಾಡಿದ್ದೆವು.
ಜನಗಳು ಗೌರವಾನ್ವಿತ ವ್ಯಕ್ತಿಗಳು, ಅವರ ಹೆಸರನ್ನು ಹಾಳು ಮಾಡಬೇಕಂತ, ವೈಯಕ್ತಿಕವಾಗಿ ಅವರ ಹೆಸರನ್ನು ಹಾಳು ಮಾಡಬೇಕು ಅಂತ ಈ ರೀತಿ ಮಾಡಿದ್ದಾರೆ. ಹಾಗಾಗಿ ನಾವು ಅದನ್ನೇ ಹೇಳಿದ್ದು, ನಾನು ಹೇಳಿದ್ದನ್ನು ಪುನರುಚ್ಚರಿಸುತ್ತಿದ್ದೇನೆ. ಅವರು ಕಪ್ಪು ಚುಕ್ಕೆ ತಂದದ್ದು ಸಮಿತಿಗೆ ಅಲ್ಲ, ಪಡ್ರೆ ಜುಮಾದಿಗೆ, ನೆನಪಿರ್ಲಿ. ಅದು ಹಂಡ್ರೆಡ್ ಖಂಡಿತವಾಗಿ ಕರ್ಮ ಅವರನ್ನು ಹುಡುಕೊಂಡು ಬರ್ತದೆ. ಬೇರೆ ಏನಾದ್ರು ಕೇಳಲಿಕ್ಕಿದೆಯಾ?
ಸಾಮಾಜಿಕ ಜಾಲತಾಣದಲ್ಲಿ ನೋಡುವಾಗ ಅದರಲ್ಲಿ ಹಿಂದೂ ಮುಖಂಡ ಸತೀಶ್ ಮುಂಚೂರು ಅಂತದೆಲ್ಲ ವೈಯಕ್ತಿಕವಾಗಿ ಬಂದಿದೆ. ಖಾಸಗಿಯಾಗಿ ದೂರು ಹಾಕಿದವರು, ಹಳೆಯ ಸಮಿತಿಯ ವತಿಯಿಂದ ಅಂತ ಅಂತದಂತೂ ಏನೂ ಇಲ್ಲ, ಖಾಸಗಿಯಾಗಿ ದೂರು ಹಾಕಿದ. ಆದ್ರೆ ಖಾಸಗಿ ದೂರು ಹಾಕಿದಾಗ ವೈಯಕ್ತಿಕವಾಗಿ ಒಂದು ಜಾಲತಾಣದಲ್ಲಿ ಸತೀಶ್ ಮುಂಚೂರು, ಇನ್ನೊಂದರಲ್ಲಿ ಆ ನಮ್ದು ಅಧ್ಯಕ್ಷರಾದ ದಿನಕರ್ ಶೆಟ್ಟಿ ಸ್ವಯಂ ಘೋಷಿತ ಅಧ್ಯಕ್ಷ ಅಂತ ಎಲ್ಲ ಏನೋ ಉಂಟು. ಯಾರನ್ನು ಯಾರು ಸ್ವಯಂ ಘೋಷಿತ ಮಾಡಲಿಲ್ಲ. ಇಲ್ಲಿ ಹದಿಮೂರು ವರ್ಷದಲ್ಲಿ ಆಗದ ಸಭೆಯನ್ನು, ಗ್ರಾಮದ ಸಭೆಯನ್ನು ನಾವು ಇಡೀ ಗ್ರಾಮ, ಇಲ್ಲಿ ಎಲ್ಲ ಗಡಿ ಪ್ರಧಾನರಿದ್ದಾರೆ, ಬಾಬು ಅಂಟೆಲ್ಲಾಗ್ಲಿ, ದೇವೇಂದ್ರ ಪೂಜಾರ್ಲಾಗ್ಲಿ, ಅತ್ತರ್ಲಾಗ್ಲಿ, ಎಲ್ಲರೂ ಗಡಿ ಪ್ರಧಾನರು ನಮ್ಮ ರಾಯರಿದ್ದಾರೆ. ಅವರ ಮುಂದಾಳುತ್ವದಲ್ಲಿ ಇಡೀ ಸಭೆಯನ್ನು ನಡೆಸಿ, ಸಭೆಯಲ್ಲಿ ಸುಮಾರು ಒಂದು ಮುನ್ನೂರು ಜನ ಸೇರಿದ್ದೇವೆ. ಸಂಪೂರ್ಣ ಸಭೆಯ ಕೋರ್ಟ್ನ ಅನುಮತಿಯಲ್ಲಿ ಸಭೆ ಮಾಡಿ ಸಂಪೂರ್ಣ ಸಭೆಯ ವಿಡಿಯೋ ಚಿತ್ರೀಕರಣ ಮಾಡಿದ್ದೇವೆ. ಸಭೆಯಲ್ಲಿ ಏನಾಗಿದೆ ಅಂತ ಗ್ರಾಮ ಸಭೆ ಮಾಡ್ಲಿಕ್ಕೆ ನಮಗೆ ನ್ಯಾಯಾಲಯ ಅವಕಾಶ ಕೊಟ್ಟ ನಂತರ ಆ ಸಭೆಯಲ್ಲಿ ಏನ್ ನಡೀತದೆ ಅದು ಅಂತಿಮ. ಆ ಗ್ರಾಮ ಸೇರಿ ಮಾಡಿದ್ದು. ಆ ಗ್ರಾಮದಲ್ಲಿ ನಾವು ಹೊಸ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಹೊಸ ಸಮಿತಿ ಶಿಸ್ತುಬದ್ಧವಾಗಿ ಪ್ರ ಈಗ ಮೂರು ತಿಂಗಳಲ್ಲಿ ಮೂರು ಸಮಿತಿ ಸಭೆ ಆಗಿದೆ. ಏನು ಏಳಿಗೆ ಆಗ್ಬೇಕಾ ಹಾಗೂ ಏನು ಲೆಕ್ಕಪತ್ರ ಉಂಟಾ ಅದನ್ನು ಹಳೆ ಸಮಿತಿಯಲ್ಲಿ ನಮ್ದು ಕಾರ್ಯದರ್ಶಿಗಳು ಮತ್ತು ಕೋಶಾಧಿಕಾರಿಗಳು ಇದ್ದಾರೆ. ಅವರು ಉಪಸ್ಥಿತಿಯಲ್ಲಿ ಇದ್ದಂತಹ ಹಣ, ಇದ್ದಂತಹ ಬಂಗಾರ ಎಲ್ಲವನ್ನು ಲೆಕ್ಕಪತ್ರ ಸರಿಯಾಗಿ ಲೆಕ್ಕ ಮಾಡಿ ದಾಖಲೆ ಸಮೇತ ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡುದು, ಬ್ಯಾಂಕಲ್ಲಿ, ಭಂಡಾರ ಮನೆಯಲ್ಲಿ ಇರುವುದು ಭಂಡಾರ ಮನೆಯಲ್ಲಿ, ಈ ಎಲ್ಲ ವಿಚಾರವನ್ನು ನ್ಯಾಯಾಲಯಕ್ಕೆ ಕೂಡ ನಾವು ಸಲ್ಲಿಸಿದ್ದೇವೆ. ಹಾಗಾಗಿ ಇಲ್ಲಿ ಕಳ್ಳತನ ಅನ್ನುವಂಥದ್ದು ನಡೀದಿ ಇಲ್ಲ, ಇದು ನೂರಕ್ಕೆ ನೂರು ಶೇಕಡ. ಇದೊಂದು ವೈಯಕ್ತಿಕ ವರ್ಚಸ್ಸಲ್ಲಿ ಸುಮ್ಮನೆ ನಮ್ದು ರೂಪೇಶ್ ಅವರು ಹೇಳಿದಾಗೆ ನಮ್ಮನ್ನು ಹೆಸರು ಹಾಳು ಮಾಡುವಂಥದ್ದು, ಅಲ್ಲಿ ಎಲ್ಲರಿಗೂ ಒಂದು ಘನತೆ ಇರುವಂತಹ ವ್ಯಕ್ತಿಗಳು ಅವರ ಹೆಸರನ್ನು ಹಾಳು ಮಾಡುವಂತಹ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ಜುಮಾದಿ ಖಂಡಿತವಾಗಿ ಬಿಡುದಿಲ್ಲ. ಹಾಗೂ ನಾವು ಕೂಡ ನ್ಯಾಯಾಲಯದಲ್ಲಿ ನ್ಯಾಯಯುತವಾದ ಹೋರಾಟವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಇದು ಸುಮ್ಮನೆ ಬಿಡುದಿಲ್ಲ. ಮಾನನಷ್ಟ ಮೊಕದ್ದಮೆ ರೀತಿಗೆ ಕೂಡ ನಮ್ದು ವಕೀಲರ ಮುಖಾಂತರ ಅದನ್ನು ಹೇಗೆ ಮಾಡಬೇಕು ಅಂತ ಮಾಡ್ತೇವೆ. ಆದ್ರೆ ನಾವು ಸಾಮಾಜಿಕವಾಗಿ ಸಮಾಜದಲ್ಲಿ ನಮ್ಮ ಹಿಂದೂ ಸಮಾಜ, ನಮ್ದು ಪಡ್ರೆ, ಇದು ಐದು ಪಂಚವರ್ಣದಲ್ಲಿ ನಡೆಯುವಂತಹ ದೇವಸ್ಥಾನ, ಒಂದು ಜಾತಿದಲ್ಲ, ಒಂದು ಒಂದಕ್ಕೆ ಸೀಮಿತವಾಗಿಲ್ಲ. ಅಲ್ಲಿ ಎಷ್ಟು ಜಾತಿ ಉಂಟು ಅವರಿಗೆ ಅಲ್ಲಲ್ಲಿ ಆ ಸ್ಥಾನಮಾನ ಇದೆ. ಆ ಪಂಚವರ್ಣದ ಜಾತಿಯಲ್ಲಿ ನಡೆಯುವಂತಹ ಒಂದು ದೇವಸ್ಥಾನ ಇಲ್ಲಿ ಎಲ್ಲರೂ ಒಟ್ಟಾಗಿ ನಡ್ಕೊಂಡು ಹೋಗುವಂತದ್ದು. ಅವರಿಗೆ ಮನಸ್ಸು ಬೇಸ ಬೇಸರ ಆಗಿದ್ರೆ ನಮ್ಮ ಸಮಿತಿಯವರಿಗೆ ಹೇಳ್ಬೋದಿತ್ತು, ನಮ್ಮ ಗಡಿ ಪ್ರಧಾನ ನಮ್ಮ ಹಿರಿಯರಿದ್ದಾರೆ ಅವರ ಹತ್ರ ಹೇಳ್ಬೋದಿತ್ತು ಏನು ಅಂತ ಬಂದು. ಅದನ್ನು ಈ ರೀತಿ ಎಳೆದುಕೊಂಡು ಹೋಗ್ಲಿಕ್ಕಿದ್ರೆ ಅದು ದೈವಕ್ಕೆ ಬಿಟ್ಟ ವಿಚಾರ. ಆದ್ರೆ ಕಳ್ಳತನ ಆಗ್ಲಿ ಯಾವುದೇ ವಿಚಾರ ಆಗ್ಲಿಲ್ಲ. ನಾವು ನಮ್ಮ ಸಮಾಜದವರಿಗೆ, ನಮ್ಮ ಮುಖ ಪರಿಸರ, ನಮ್ದು ಪಡ್ರೆ ಹಾಗೂ ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ, ಯಾರು ಇದರಲ್ಲಿ ಒಂದು ರೂಪಾಯಿದ್ದು ಆಚೀಚೆ ಆಗ್ಲಿಲ್ಲ. ಇದನ್ನು ದಯವಿಟ್ಟು ಯಾರು ಕೂಡ ಮನಸ್ಸಲ್ಲಿ, ಎಲ್ಲರೂ ಮನಸ್ಸಲ್ಲಿ ಬೇಸ ಬೇಸರದಲ್ಲಿದ್ದಾರೆ, ಅಂದ್ರೆ ಹೆಸರು ಹಾಳಾಗಿದೆ. ಅದು ಯಾರು ಕೂಡ ಮಾಡಬಾರ್ದು ಅಂತ ಈ ಮೂಲಕ ನಾವು ಆ, ಪತ್ರಿಕಾಗೋಷ್ಠಿ ಕರೆದು ಇದನ್ನು ಮನದಟ್ಟು ಮಾಡ್ತಿದ್ದೇವೆ.
ನಾನು ಜುಮಾದಿನ ಗಡಿ ಪ್ರಧಾನ ಬಾಬು ಬಂಡ್ರಿಯಾಲ್ ಪಾತೆರ್ನು. ಎಂಕ್ ಗಡಿಯಾದ್ ಮುಪ್ಪತ್ತ ಮೂಜಿ ವರ್ಷ ಆದ್ಪೋಂಡು. ಇಂಚಿನ ಅಪವಾದ ಯಾನ್ ಎರಡರ ಬಾಟ್ಲ ಕೇಂದಿಜಿ. ಮುರಣ ಅಕುಲೇ ಕೋರ್ಟುಗು ಲೆತ್ತೇರು, ನಮ್ಮ ರಾಜ್ಯ ಪಂಚಾಯತಿಗೆ ಮಲ್ಪುಗ ಪಂದ್ ಎಂಕಲೇನು ಕೋರ್ಟುಗು ಲೆತ್ತೇರು. ಆತು ಬರ್ತನೆ ಎಂಕಲು ಒಂಜಿ ಕಮಿಟಿ ದಕುಲು ಒಂಜಿ ಐನಾಜಿ ಜನ ಪೋಯ. ಹೋದಾನಾಗ ರಾಜ್ಯ ಪಂಚಾಯತಿಗೆ ಆನಾಗ ಆ ವಕೀಲರು ಬಂಡೇರು, ನಿಕ್ಲು ಯಾರೆಲ್ಲ ಲಡಾಯಿ ಮಲ್ತೊಂಡು ಎಂಕುಲು ಪನ್ಯ ತೀರ್ಮಾನಕ್ಕೆ ಒಪ್ಪುವಟ ನಮ್ಮ ರಾಜ್ಯ ಪಂಚಾಯತಿಗೆ ಮಲ್ಪ ಎಂಕುಲು ದಾಲ ಪಂತಿನ ದಾಲ ಅಕುಲು ಲೆತ್ತಿನ ತೂದು ಎಂಕುಲು ಪೋಯ. ಹೋದಾನಾಗ ದಾದಾನ್ ಗೊತ್ತುಂಡೆ, ಆಯೆ ಪದ್ಮನಾಭ ಶೆಟ್ಟಿಂದು, ಆಯೆ ಅಧ್ಯಕ್ಷ ಬಾಬು ಶೆಟ್ಟಿ ಇತ್ತೀನಿ ಸುರುಟು, ಪದ್ಮನಾಭೆ ಉಪಾಧ್ಯಕ್ಷ ಇತ್ತೀನಿ. ಆಯಾಗ ಇಂಬೆ ಬಾಬು ಶೆಟ್ಟಿ ಅಧ್ಯಕ್ಷ ಸೀಟು ಕೊರಡುಂದಾಂಡ ಕಮಿಟಿ ದೀದ ಆಯಾಗ ಕೊರಡತ್ತಂದೆ ಮೊಕಲ ಮಕಲ್ನ ಉಲ ಇರ್ದೆ ಕೊಡ್ದು ಆಯ ಉಪಾಧ್ಯಕ್ಷ ಆಯ ಅಧ್ಯಕ್ಷ ಕೊಡ್ದು ಬಂದ ಆಯೆ ಆಯನ ಮಿತ್ತು ಪಾಡ್ದು ಕೋರ್ಟುಗು ಆಯೆ ಎನ್ನ ಮಿತ್ತು ಕೇಸ್ ಪಾಡಿ ಎಂಕಲ ಮಿತ್ತು ಕೇಸ್ ಪಾಡಿ ಅವೆನ್ ತುದಿ ಎಂಕುಲು ಪೋಯ. ಹೋದಾನಾಗ ವಕೀಲರು ಕೇಂದಿರು, ದಾದ ನಿಕಲ ಸಂಗತಿ ಯಾಪಂಡ ಆಯಡ ಸುರುಟು ಕೇನ್ಲೆ ಪದ್ಮನಾಭಡ ಕೇನ್ಲೆ ಆಯ ಪಣ್ ಪೆಂದು ಆತ್ ಬರ್ತకు ಪದ್ಮನಾಭೆ ಬಂಡೆ ದಾನೆ ಗೊತ್ತುಂಡ, ಈ ಕಮಿಟಿ ದರ್ಪೊಡುತ್ತ ನಿಕುಲು ಹೊಸ ಕಮಿಟಿ ಮಲ್ತದ್ದು ಎಂಕಲೆ ನಾಯ್ಕ ಸೇರ್ಸಾವಡು ಒಂದು. ಅದಕ್ಕೆ ಏನ್ ಪಂಡೆ, ನನ್ನ ಮೂಜಿ ವರ್ಷ ಮುಟ್ಟ ಈ ಕಮಿಟಿ ದರ್ಪರ ಆಪುಜಿ, ಹೊಸ ಕಮಿಟಿ ನಿಕಲೇನು ಸೇರ್ಸಾರ ಆಪುಜಿ. ನನ್ನ ನಿಕುಲು ಸೇರ್ಸಾವಡ ಮೂಜಿ ವರ್ಷದ ಪಕ್ಕ ಕೂಡ ಹೊಸದ್ ಕಮಿಟಿ ಬೇಡ ಐದು ಸೇರ್ತಾರೆ. ಆಯ್ತಾಗ ತತ್ತು ತತ್ತು ಪಾತಾರೆ ಅವನೇ ನಾನು ಸಭೆ ಪನ್ಪುಜ ಗಡಿ ಪ್ರಧಾನ ತತ್ತು ನೀರು ನೀರು ಸಭೆ ಪಂಡು ನಾವು ನಿಕಲಿಗೆ ನೀರು ಬೇರೆ ಅಂಚ ಅದು ಪುನಗ ಆಯ ದಾ ಆಯಗ ವಾರ ಐಟಲ ಇಜ್ಜಿ ಪಾತೆರ್ರೆ ಅಧ್ಯಕ್ಷರು ಪಾತ್ರ ಅಧ್ಯಕ್ಷರು ಆಯಾಗ ಚಾಪ್ತಿದ್ದು ಕೊರಡು ನನ್ನ ಕಮಿಟಿ ಲೆತ್ತದು ಕೊರಡತ್ತ ಹಾ ಬೇಗ ವಾಣ ಮುಂದೆ ಅಹಂಕಾರ ಬರ್ಪಿ ನಾವು ಒಂಜಿ ಗಡಿ ಪ್ರಧಾನ ವಾ ಮಾನ್ಯತೆ ಕೊರಡು ಬಂದ ಗೊತ್ತು ಜಿನ್ನಾಂಡ ಆಯಾ ಕಟೀಲ್ದ ಅಸರಣ್ಣೇರೆಗ್ಲ ಪಾತಿರ್ದಿ ಅಸರಣ್ಣೇರು ಇಂಜಿನ ಗಂಧ ಕೊಟ್ಟಿನ ಅಂಚ ಇಂಚ ಅಂದು ಅತ್ತದ ಪನ್ಪಿನ ಮನಸ್ಸು ಅಂಚಾದುಪ್ಪನಾಗ ಆಯ ಮಲ್ತಿನ ಹೀನ ಕ್ರತ ಹೊರ ಜುಮಾದಿ ಪಡ್ರೆಗೆ ದೊಡ್ಡ ಬಳನ ಬೈದನೆ ಬೆರಿ ಪತ್ತೊಂಬತ್ತು ಒಂಜಿ ವರ್ಷ ರಾಜಿ ತಿಂಗಳು ಕರ್ಣದ ಬಲ್ಲೆರು ಕುಲ್ದೇರು ಆಂಡಲ ಚಾವಡಿ ಪೊಗ್ಗುದೇರು. ಅಂಚಿನ ಜುಮಾದಿ ಪೂರಾ ಕೋಟುಲ ಓಲು ಪೋದು ಪ್ರಶ್ನೆ ದಿಯಟಲ ಪಡ್ಡದ ಜುಮಾದಿ ಪೋದು ನಿಕುಲು ತಾರಾಯಿ ಪಾಡ್ದು ಕಿಂಚಿತ ಕಾಣಿಕೆ ಪಾಡ್ದು ಬರಡು ಬಣದು ನಿಕಲೆಗೆ ತೋಜಿದ ಅಂಚಾಕುಲು ಪೂರ ಬತ್ತು ಕಾಣಿಕೆ ಅಂಚಾದು ಪುನಃ ಜುಮಾದಿನ ಕಾರ್ಮಿಕ ಎಂಚಿನ ಉಂಡು ಉಂದು ಬಣದು ಎಂಕಲೆಗೆ ಪಂಡ್ರೆ ಸಾಧ್ಯ. ಆ ಜುಮಾದಿ ಅಕಲೆಗೆ ಬುದ್ಧಿ ಕೊರ್ದು ಜುಮಾದಿನ ಸಾನೋಡ ಆಲ್ ಮಲ್ಪರ ಬಲ್ಲಿ ಬಣದ ಅಕಲೇನು ಜುಮಾದಿ ಬುದ್ಧಿ ಕೊರಡು ಬಣದ ಸಭ್ಯತೆ ಬರವಾದ ಪಾತ್ರ.
ಆಯ್ನಾತ್ ಬೇಗ ಅಕಲೆಗ್ ಶಿಕ್ಷೆ ಕೊರಡು. ಅಂಚೆನೆ ಎಂಕುಲು ಉಂದಿತ್ತ ಉಂದಿತ್ತ ಪೂರ ಆಯಿ ಕೂಡಲೇ ಎಂಕುಲು ಮಾನನಷ್ಟ ಅಕಲ್ನ ಮಿತ್ತ್ ಪಾಡುವ ಎಂಕುಲು. ಆಯ್ನಾತ್ ಬೇಗ ವಕೀಲರ ಪಾತೆರ್ದು ಮಾನನಷ್ಟ ಪಾಡುವ. ಇನಿ ಕಾಂಡೆ ಪಾತೆರ ಬರ್ರೆ ಬಂದಿತ್ತೆರ್ ವಕೀಲೆರ್. ಇನ್ನಿತ್ತ ಮೂಲು ಪ್ರೆಸ್ ಮೀಟ್ ಇತ್ತಿನಟ ಪೋಯೆರೆ ಆಯ್ಜಿ. ಆಯ್ನಾತ್ ಬೇಗನೆ ಒಂತುದು ಅಕಲ್ನ ಮಿತ್ತ್ ಮಾನನಷ್ಟ ಪಾಡ್ದು ಎಂಕುಲು ಎಂಕುಲ ಕಾನೂನು ಇತ್ತುದು ಎಂಚಿನ ಮಲ್ಪೆರೆ ಆಪುಂಡು ಐನ್ ಪೂರ ಮಲ್ಪುವ.
ತೇಡೆದ ಮುಳ್ಳು. ದಾಯೆ ಪಂಡ ಅವು ಏರ್ಲ ಇನಿ ಮುಟ್ಟಲ ಪಡ್ರೆಗ್ ಮೂನಿದನಕುಲು ಪಡ್ರೆದ ಪರಕೆ ಬಾಕಿತ್ತಿನ ಎಡ್ಡೆ ಆತಿನಕುಲು ಏರ್ಲ ಇಜ್ಜಿ. ದಾಯೆ ಪಂಡ ಯಾನು ಗಡಿ ಬತ್ತದು ಇರುವತ್ತ ಒಂಬ ವರ್ಷ ಆಂಡ್ ಇನಿಗಳ ಪಡ್ರೆಗ್ ಇರುವತ್ತ ಒಂಬ ವರ್ಷಡು ಮಲ್ತಿನಂಚಿನ ಎನ್ನಡ ಬಂಡೇರದ ಚಾಕರಿ ಅವು ಆ ದೈವವು ಸಮರ್ಪಣೆ ಆತ ಯಾನು ಇನಿವರೆಗಳ ಒಂಜಿ ನಯಾ ಪೈಸ ಪಡ್ರೆಗ್ ಕಣದಿನವರು ಎಂಕುಲ್ನ ಇತಿಹಾಸವೇ ಇಜ್ಜವು. ದಾನೆ ಪಂಡ ದುಂಬುದಕ್ಲೆದಿಂಚಲ ದೇವನತ್ತಾರು ಅವೇ ಪ್ರಕಾರ ಬಂಡ್ರ ದೇವನತ್ತಾರು ದುಗಣ್ಣ ದುಗಣ್ಣತ್ತಾರು ಮೊಕುಲು ಮೆಗ್ಗೆ ಪಲಾಯರು ಎಂಕಲ್ನ ಮೆಗ್ಗೆ ಮಣ್ಣು ಪಡ್ರೆ ಪಲಾಯ ಮಣ್ಣು ಆನೇದು ಇನಿವರೆಗಳ ಪಡ್ರೆದ ಸುಸೂತ್ರವಾದ ಆ ನೇಮೋತ್ಸವವನ್ನು ನಡವಳಿ ಮಾತ ಮಲ್ತೊಂಬೈದಿನ ಎಂಕಲ್ನ ಜಾಗೆ ಜಾಗೆ ಗಡಿ ಪ್ರಧಾನರು ಊರು ಕುಟುಂಬ ಮಾತ ಸೇರ್ದು ಎಂಕುಲು ಇಂಥದ್ದು ಮಲ್ತೊಂತ. ಅವು ಹದಿಮೂರು ವರ್ಷ ತುಂಬು ಒಂಜಿ ಜೀರ್ಣೋದ್ಧಾರ ಅವರು ಪನ್ಪುನ ಒಂಜಿ ಸಂಕಲ್ಪ ಪ್ರಕಾರ ಜೀರ್ಣೋದ್ಧಾರ ಮಲ್ತೆರ್. ಜೀರ್ಣೋದ್ಧಾರ ಆದ್ ಸಾಧಾರಣ ಇನಿವರೆಗಳ ಕಮಿಟಿ ಬರ್ಕಸ ಆವಂದೆ ಊರ್ದಾಗಲೇ ಸ್ವಲ್ಪ ಬೇಜಾರಾದ ಕೋರ್ಟ್ ಮುಖ ಹಲವು ಕೋರ್ಟ್ದ ಕೇಸು ಬಿತ್ತಿನವರ ಅವು ಒರಿದು ಬೋದು ಒರಿದು ಬೋದು ಕೋರ್ಟ್ ಆರ್ಡರ್ ಪ್ರಕಾರ ಕಮಿಟಿ ನಿರ್ಣಯ ಮಲ್ತ ಪ್ರಕಾರ ಇನ್ನು ಅವೇನು ಹೊಸತು ಕಮಿಟಿ ಮಲ್ತದ್ದು ಮಾತ ಸೇರಿದರು. ಈ ಪೊರ್ತುಡು ಅಕಲೆನ ಲೆತ್ತದರು, ಅಕಲೆಗಳ ನೋಟಿಸ್ ಮಾಡಿದರು, ಕಾಗಜ್ ಮಾಡಿದರು, ಜನ ಬೋದು ಪನ್ಪುಂಡು ಲೇಯ್ದರು, ಅಕುಲು ಬತ್ತಿಜೆರ್. ಅವು ಎಂಕಲ್ನ ತಪ್ಪು, ಅವು ಅಕಲ್ನ ತಪ್ಪು. ಇನ್ನೇನು ಇತ್ತ ಕಳ್ಳತನ ಪನ್ಪುಣ ಕಳ್ಳತನ ಪಂಡ ಬಂಗಾರು ಕೋಡೆ ಎಂಕ್ ಸತೀಶ್ ಸತೀಶ್ ಮುಂಚೂರು ಮೇರೆಗೆ ಫೋನ್ ಮಲ್ಪುನ ಗೊತ್ತು. ಯಾನು ಹಿಂಗೆ ಓಡ ಓಡಾನೆ ದಿಗ್ಭ್ರಮೆ ಆಂಡ್ ಉಂದಾದಪ್ಪ ಅಂದು ಪಂಡ ಪಾಪ ಕೂಡ ಫೋನ್ ಮಲ್ತು ಕೇಂಡ ಸತ್ಯ ದಾದ ಎರ್ಮ ಬಂಗಾರು ಎಂಚಿನ ಕತೆ ಅವು ಬಂಟ ಪೂಜಾರಿಗಳ ಜುಮಾದಿ ಪೂಜಾರಿಗಳ ಕಲೆ ಪಾಡ್ದೆ ಕಲೆ ಪಾಡ್ದೆ ಅವು ಜುಮಾದಿನ ಸೊತ್ತು ಜುಮಾದಿ ಬಂಟನ ಬೆಂತಿನ ಅಕಲ್ನ ಅವು ಜುಮಾದಿ ಬಂಟಗೆ ಪಾಡ ಐದು ಬೋಡ್ತಿನಕ್ಕೆ ಉಪಯೋಗ ಮಾಡ್ಕೊಡುತ್ತಲ್ಲ ಬೊಕ್ಕೋರಿ ಉಪಯೋಗ ಮಾಡ್ತಾರೆ ಅಕಡೆ ಎಂಚಿನ ಬೋರ್ಡ್ ಅಕಡೆ ಮತ್ತೆ ಪಾಡ್ದು ಐತ ರಸೀದು ತಪ್ಪು ಐತ ಬಿಲ್ಲು ಪೂರ ಉಂಡು ಆ ಬಂಗಾರದ ಅವು ಏರೆಗಳ ಕಳ್ಳತನ ಬಂದು ಅವು ಮಂತರ ಸಾಧ್ಯನೇ. ಅಂಚಾದ ಅವೇನು ಒಂದು ಬಾರಿ ಮಲ್ಲ ಒಂಜಿ ಅಪವಾದ ಒಂದು ದಾನ ಮಂಡ ಇನಿ ಸದಸ್ಯ ಬರ್ತೀನಿ ಎಲ್ಲ ಬಂಡಿಯಾರೇ ಬರ್ತೀನಿ ಎಲ್ಲ ನೀರು ಹತ್ತಾಕ್ರೆ ಬರ್ತೀನಿ ಒಂದು ಮಾತ್ರೆಗಳ ಕಲ್ಲು ಉಪ್ಪಿನಾಕ್ಲೆಗಳ ಬರ್ಪುಂಡು. ದಾಯಪಂಡ ಜುಮಾದಿನ ಸೊತ್ತು ತಿಂದಿನ ಏರ್ಲ ಎಡ್ಡಾತನೆ ದುಂಬದ ಕಾಲೋಡು ಜುಮಾದಿನ ಪರಕೆ ದೀತಿನೇ ಆಯೆ ಅಲ್ತಿರ್ದು ಜುಮಾದಿನ ನೇಮು ಪಾಡ್ನೆ ಪಾಡ್ರೆ ಕೊಡ್ತೇನೆ ಕಾತುನು ಪಿರಬತ ಬೈದಿನ ದಾದ ಆತನ ಎಂಕ್ಲೆ ಮತ್ತ ಎಂಕುಲು ಹಿತಾಕ್ಲು ಪನ್ಪುನಗೆ ಅಂಚಾದ ಅವೇನು ಏರ್ಲ ತಿನ್ನ ತಯಾರಿದ್ದೇರು ಆ ಏರ ಅನ್ಯಾಯ ಮಲ್ತೆನ ಅಕಲೆಗ್ ಆ ಜುಮಾದಿ ಒಂಟೆ ಐಕ ತಕ್ಕಂಚಿನ ಸಾಕ್ಷಿ ಕೊರ್ದು ಅಕಲೆಗ್ ಎಡ್ಡೆ ಬುದ್ಧಿನ ಕೊಡೋದು ನನ್ನ ಮಿತ್ತಿಗಾಡಲ ಅಕಲು ಆ ದೇವಸ್ಥಾನದ ಬಗ್ಗೆ ಪಾತೆರನ್ನು ಉಂತಾವಡ ಬಂದು ಏನು ರಡ್ಡು ಪಾತೆರ.
ಮೂವತ್ತು ನಲವತ್ತು ವರ್ಷ ಪಡ್ರೆ ಧೂಮಾವತಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ಅದು ನನ್ನ ಖುಷಿಯಲ್ಲಿ ಆದದ್ದಲ್ಲ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಜನ್ ಜನರಲ್ ಬಾಡಿ ಕರೆದು ಆ ಸಭೆಯಲ್ಲಿ ನಾನು ರಾಜೀನಾಮೆ ಕೊಡುವವರೆಗೂ ಅವಿರೋಧವಾಗಿ ಆಯ್ಕೆ ಆಗಿ ಆಗಿದ್ದ ಅಧ್ಯಕ್ಷನಾಗಿದ್ದೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಾಡಬೇಕು. ಆಗ ಈಗಿನ ಅಧ್ಯಕ್ಷ ಬಾಬು ಶೆಟ್ಟರು ನನ್ನ ಸಮ್ಮುಖದಲ್ಲಿಯೇ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು.
ಆದರೆ ಅವರ ಹತ್ರ ನಾನು ಹೇಳಿದ್ದೆ, ನೀವು ಜನರಲ್ ಬಾಡಿ ಕರೀಬೇಕು, ಹೀಗೆ ಮುಂದುವರಿಸಬಾರ್ದು ಅಂತ. ಅವರ ಉತ್ತರ ಏನಂದರೆ, ಅಲ್ಲಿ ಬೀದಿ ಕೊಳದ ಹತ್ತಿರದ ಜಾಗದ ಕೇಸು ಕೋರ್ಟ್ನಲ್ಲಿ ಉಂಟು, ಆ ಕೋರ್ಟ್ ಕೇಸು ಮುಗಿಯುವವರೆಗೆ ನಾವೇ ಇರ್ತೇವೆ, ಜನರಲ್ ಬಾಡಿ ಕರೆಯುವುದಿಲ್ಲ ಅಂತ ಹೇಳಿದರು. ಅದು ಯಾವಾಗ ಸಿವಿಲ್ ಕೇಸು ಯಾವಾಗ ಮುಗೀತಂತ ಹೇಗೆ ಹೇಳೋದು? ಹಾಗಾಗಿ ಅದು ಸರಿಯಲ್ಲ ನೀವು ಹೇಳುದು ಅಂತ ಹೇಳಿದ್ದೆ, ಅದು ಕೇಳಲಿಲ್ಲ. ಮತ್ತು ಚಿನ್ನ ಬೆಳ್ಳಿಯ ಕದ್ದ ಕದ್ದ ಪ್ರಶ್ನೆ ಅದು ಬಹುಶಃ ಅದು ಸುಳ್ಳು, ತೆಗೆಯುವ ಚಾನ್ಸಸ್ ಇಲ್ಲ. ಜುಮಾದಿ ಪೂಜಾರಿ ಮತ್ತು ಬಂಟ ಪೂಜಾರಿಗೆ ಬಂಗಾರದ ಬಳೆ ಹಾಕುವಂಥದ್ದು ಮುಂಚಿನಿಂದ ಬಂದ ವಾಡಿಕೆ. ಅದು ಅದು ಎಲ್ಲ ದೈವಸ್ಥಾನದಲ್ಲಿಯೂ ಅದು ವಾಡಿಕೆಯಾಗಿರುತ್ತದೆ. ಹಾಗೆ ಎಲ್ಲಿಯೂ ತೆಗೆದಿರಬಹುದು. ಆದ್ದರಿಂದ ಸುಮ್ಮನೆ ಅಪವಾದ ಹೊರಿಸುವುದಕ್ಕಿಂತ ಅವರು ಈ ಇದರಲ್ಲಿ ಸೇರಿಕೊಂಡು ಮುಂದೆ ಮುಂದೆ ಈ ಗಲಾಟೆ ಮಾಡದೆ ಇದರಲ್ಲಿ ಸೇರಿಕೊಂಡು ಬರುವ ಒಳ್ಳೆಯ ಬುದ್ಧಿ ಅವರಿಗೆ ದೈವ ಕೊಡಲಿ ಅಂತ ಆಶಿಸ್ತೇನೆ.
ಸದಾಶಿವ ಮಹಾಗಣಪತಿ ದೇವರನ್ನು ವಂದನೆ ಮಲ್ತೊಂದು ದೈವಜ ಮಾಜಿಗ್ ಅಡ್ಡ ಬೂರೊಂದು ಪಡ್ರೆ ಸಾನೋಡು ಇನಿ ಮಸ್ತು ಜನ ಆಂಡ ದೇವಮನ್ ಶೆಟ್ರು ನಲ್ಪ ವರ್ಷಡು ಆಡಳಿತ ಮಲ್ತೇರು. ಪ್ರತಿ ಮೂಜಿ ವರ್ಷ ವರ ಕಮಿಟಿನ ಚೇಂಜ್ ಮಲ್ತದ್ದು ಅಕ್ಲೇನೆ ಆ ಒಂದು ಊರ್ದಕ್ಲು ಆರ್ಸ ಅಂತೇರು. ಆಂಡ ಎಂಕ್ಲ ಎಣ್ಣೆ ಕರ್ನಾಗ ಗಡಿಯಾನಾಗ ಆಯ್ತು ಮುಂದಾಳುತನ ವಯಸ್ಸಂದಿನಾರು ದೇವನ್ ಶೆಟ್ರಲ್ಲ ಬಾಬು ಬಂಡ್ರೆಲ್ಲ ಯಾನ್ಲ ಎಣ್ಣೆ ತಂದು ಮುಪ್ಪ ವರ್ಷ ಬಂಡ್ರೆಲೆಗಲ ಪಡ್ರೆ ಚವಡಿಗಳ ಎಂಕಲ್ನ ದೋಟಗಳ ಒಂಜಿ ಬಾರಿ ಮಲ್ಲ ಒಂಜಿ ಸಂಬಂಧ ಉಂಟು. ಒಂಜಿ ಕಾಲು ಒಂಜಿ ಹಿರಿಯಕಲ್ನ ಕಾಲುಡು ಎಂಕಲೆಗಲ ಕಲೆಗಲ ಅಮೆಕಾರ ಆಗ್ತದೆ. ಪಡ್ರೆ ಎಂಚಿನ ಪಂಡಲ ಎಂಕುಲು ಪೋಡು, ದೋಟಡು ಎಂಚಿನ ಪಂಡಲ ಪಡ್ರೆ ಪಡ್ರೆ ಬರೋಡು. ಆಂಡ ದೇವನ್ ಶೆಟ್ರು ಉಪ್ಪುನಗ ಅಲ್ಪ ಒಂಜಿ ಏರ್ಲ ಒಂಜಿ ಅರಣ ಪಾತೆರ ಮೀರ್ದು ಒಂಜಿ ಮನುಷ್ಯಲ ಅಲ್ಪ ಪಾತೆರ್ದು ಜೇರು. ಬೊಕ್ಕ ವನಸು ಆನಗಲಂಚನೆ ಶ್ರೀಧರಮಿನ ವನಸು ಕೊರಿಯಾದಾಗ ಕಂಡೋಡು ವನಸು ಆವಂತಿನ ತೀರ್ಥಡು ದಂಡೆ ಬಾರ್ದು ನೆಲಟು ಬುಲ್ದು ವನಸು ಮಲ್ತೊಂತಿನ ಅವನೊಂಜಾರು ಎಡ್ಡೆ ರೀತಿಡು ಪೊರ್ಲುಡು ಊರು ದಕಲೇನು ಪತ್ತೊಂದು ಆರು ನಡ್ಪಡ ಅಂತೇರು. ಅಲ್ಪ ಬೊಕ್ಕ ಮಕ್ಕಳು ಮಕ್ಕಳು ಬತ್ತಿನೇ ರೀತಿ ಪ್ರತಿ ವರ್ಷ ಇನಿ ಪದ್ನಾಲ್ಕು ವರ್ಷ ರೀತಿಲ ಸಾನೋಡು ಲಡಾಯಿ ಕೋಟ ನ್ಯಾಯ ಕೋರ್ಟದ ಕೇಸ ಯಾವೊಂದುಂಡು. ಎಂಕಲ ಮಿತ್ತಲ ಭಂಡಾರದ ಮನದ ಮಿತ್ತಲ ಅಕುಲು ಪಾಡ್ದೇರು. ಬೊಕ್ಕ ಬೊಳ್ಳಿ ಬಂಗಾರ ಬತ್ತಿನ ಪ್ರತಿ ಒಂಜಿ ಲೆಕ್ಕಲ ಕಮಿಟಿಗೆ ಎಂಕುಲು ಕೊರ್ಪ. ಅಕುಲು ಮೀಟಿಂಗ್ ಪಡ್ರದಾನ ಆದ ಕೂಡಲೇ ಒಂಜಿ ತಿಂಗಳ ಆನಾಗ ಆಯ್ತಾ ಈತ ಕಾಸು ಬೈದನು ಈತ ಬೊಳ್ಳಿ ಬಂಗಾರ ಬೈದನು ಅಂದ ಅವನ್ ಲೆಕ್ಕ ಕೊರ್ಪೇರು. ಬೀರ್ದ ಕೋಲ ನಗಲಂಚನೆ ಆಯ್ತಾ ಊರ್ದ ಒಂದಿಗಳು ಬೀರ್ದ ಕೋಲ ಹಾಪಿನ ಐಟಲ ಒರಿನೇನು ಕಮಿಟಿಗೆ ಕೊರ್ದು ಲೆಕ್ಕ ಬರ್ತಾರ. ಚವರ್ದ ಕೋಲಡು ಬತ್ತಿನ ಆ ಚವರ್ದ ಕೋಲದ ಖರ್ಚಿನ ಬಂಡೆಯಲ್ನ ಕುಟುಂಬದ ಅಕುಲು ಅವಳು ಬೊಳ್ಳಿ ಬಂಗಾರ ಬತ್ತಿನ ಅವು ದೈವಗೆ ಅಕುಲು ಕೊರ್ಪೇರು. ಅಂಚೆ ನಾವು ಪೊರ್ಲುಡು ಎಡ್ಡೆ ರೀತಿಡು ಒಂಜಿ ದೇವನ್ ಶೆಟ್ರು ಪುನಗ ದಾಲ ಒಂಜಿ ಮಾತೆರ್ಲ ಪನಂತೇರು. ಪರ ಊರ್ದಕುಲು ತೂವೋಡು ಪಡ್ರೆಗ್ ಬೋಡು ಪಡ್ರೆದ ಕ್ರಮ ಎಂಚಿನ ಪಡ್ರೆ ಪಡ್ರೆಡ್ ಬೋಡು ಕಲ್ಪೊಡು ಪನ್ಪಿನ ಒಂಜಿ ಮಸ್ತ್ ಪಡ್ರೆಗ್ ಪುದರ್ ಇತ್ತುಂಡು ತುಳುನಾಡು.
ಫಸ್ಟ್ ತುಳುನಾಡು ಬೈದಿನೇ ಬೈಲ ಬೋರ್ಡು ಪಡ್ರೆಗ್ ಬರ್ತದ ನೆಲಾತಿನ ದೈವ ಜುಮಾದಿ. ಅಂಚನೆ ಒಂದು ಪೂರ ಅಪವಾದ ಮರಣಿ ಎಂಕುಲು ಬಂಡೇಲ್ ಬನ್ಲೆಗನೆ ಕೋರ್ಟ್ಗೆ ಯಾನ್ಲ ಪೋತೆ ಎನ್ನ ಪುದರಿತ್ತು ಜಾಂಡಲ ಯಾನ್ ಪೋತೆ ಬಂಡೇಲ್ ಬಂಡೇಲ್ ಪೂಜಾರಿ ಈಲ ಏನಟ್ಟು ಬಲ ನಾವು ಕೋರ್ಟುಡು ವಕೀಲರ ಎದುರುಡು ಇಂಚಿನ ಇಂಚಿನ ಪಾತೆರ ಪಾತೆರ ಬಂಡೇಲೆಗ್ ಒರಿಯಾಗ ಬಣ್ಣ ಮಾತೆರೆಗ್ಲ ಗಡಿ ಬತ್ತಿನ ಕೆಲೆಗ್ ಅವು ಬತ್ತಿನ ಒಂಜಿ ಬೊಡ್ಚಾಂದಿನ ಪಾತೆರ. ಅಂಚನೆ ಮರಣ್ಲ ಎಂಕುಲು ಇತ್ತೆ ಸಾನೋಡು ಸಂಕ್ರಾಂತಿ ಕೈ ಮುಗಿದ ಅಂಚೆ ನನಲ ಅಂಚನೆ ಎಂಕಲೆಗ್ ಅಂಚಿನ ಒಂಜಿ ಅಪವಾದ ಬರಂದೆ ಪಡ್ರೆ ಸಾನೋಡು ಪೊರ್ಲುಡು ದೈವ ಜುಮಾಜಿ ಅಕಲೆ ಒಂಜಿ ಎಡ್ಡೆ ಬುದ್ಧಿ ಕೊರ್ದು ದೈವ ಜುಮಾಜಿ ಅಲ್ಪ ತರದೆತ್ತದ ಮೆರೆದು ಊರ್ದಕಲ್ನ ಕಷ್ಟ ನಿವಾರಣೆ ಮಲ್ತದ ಸಾನ್ನಿಧ್ಯಡು ಅಲ್ಪ ದೈವ ಜುಮಾಜಿ ತರದೆತ್ತು ಮೆರೆಯುಡು ಪಂದು ಎನ್ನ రెండు ಪಾತೆರನು ಮುಗಿರ್ತೇವೆ.